ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ಭಾರತದಲ್ಲಿ ಆಡಳಿತ ಯಂತ್ರ ಈ ವಿಷಯ ಕುರಿತು 1 ಮತ್ತು 2 ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದನೇದಾಗಿ, ಆಡಳಿತದ ಮೂಲ ಪದ ಯಾವುದು? ಆ್ಯಡ್ ಮತ್ತು ಮಿನಿಸ್ಟೇರ್. ಆ್ಯಡ್ ಎಂದರೆ ಸಾರ್ವಜನಿಕ, ಮಿನಿಸ್ಟೇರ್ ಎಂದರೆ ಸೇವೆ ಎಂಬ ಅರ್ಥ ಬರುತ್ತದೆ. ಅಂದರೆ ಆಡಳಿತಕ್ಕೆ ಎರಡು ಮೂಲ ಪದಗಳು, ಒಂದು ಆ್ಯಡ್ ಮತ್ತು ಮಿನಿಸ್ಟರ್. Administration ಅಂತ ಇಂಗ್ಲೀಷ್ನಲ್ಲಿ ಕರಿತೀವಲ್ವ, ಅದು ಆ್ಯಡ್ ಮತ್ತು ಮಿನಿಸ್ಟರ್ ಎರಡು ಮೂಲ ಪದಗಳಿಂದ ಬಂದಿದೆ. ಇಲ್ಲಿ ಆ್ಯಡ್ ಅಂದರೆ ಸಾರ್ವಜನಿಕ, ಮಿನಿಸ್ಟರ್ ಅಂದರೆ ಸೇವೆ, ಎರಡು ಕೂಡಿ ಸಾರ್ವಜನಿಕ ಸೇವೆ ಎಂದು ಅರ್ಥ. ಎರಡನೇದಾಗಿ, ಆಡಳಿತ ಎಂದರೇನು? ಒಂದು ನಿರ್ದಿಷ್ಟ ಗುರಿ ಸಾಧನೆಗಾಗಿ ನಡೆಸುವ ಸಾಮೂಹಿಕ ಪ್ರಯತ್ನವನ್ನು ಆಡಳಿತ ಎನ್ನುವರು. ನಿಮಗೆ ಕೇಳ್ತಾನೆ, ಒಂದು ಅಂಕಕ್ಕೂ ಕೇಳ್ತಾನೆ, ಎರಡು ಅಂಕಕ್ಕೂ ಕೇಳ್ತಾನೆ ಈ ಪ್ರಶ್ನೆನ. ಹಾಗಾಗಿ ಆಡಳಿತ ಅಂದ್ರೇನು? ಒಂದು ನಿರ್ದಿಷ್ಟ ಗುರಿ ಸಾಧನೆಗಾಗಿ ನಡೆಸುವ ಸಾಮೂಹಿಕ ಪ್ರಯತ್ನವನ್ನು ಆಡಳಿತ ಎನ್ನುವರು. ಇಲ್ಲಿ ಒಂದು ಅನ್ನೋ ಪದ ಇಲ್ಲ, ನೀವು ಸೇರಿಸ್ಕೊಳ್ಳಿ. ಮೂರನೇದಾಗಿ, ಕೇಂದ್ರ ಆಡಳಿತದ ಮುಖ್ಯಸ್ಥರು ಯಾರು? ರಾಷ್ಟ್ರಪತಿ. ಕೇಂದ್ರ ಸರ್ಕಾರದ ಒಂದು ಮುಖ್ಯಸ್ಥ ಯಾರಾಗಿರ್ತಾರೆ? ರಾಷ್ಟ್ರಪತಿ. ರಾಜ್ಯ ಆಡಳಿತದ ಮುಖ್ಯಸ್ಥರು ಯಾರು? ರಾಜ್ಯಪಾಲರು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರದ ಒಂದು ಮುಖ್ಯಸ್ಥ ಯಾರಾಗಿರ್ತಾರೆ? ರಾಜ್ಯಪಾಲರು, ಗವರ್ನರ್. ಐದನೇದಾಗಿ, ಜಿಲ್ಲಾ ಆಡಳಿತದ ಮುಖ್ಯಸ್ಥರು ಯಾರು? ಜಿಲ್ಲಾಧಿಕಾರಿ. ಇಡೀ ಜಿಲ್ಲೆಗೆ ಒಬ್ಬ ಮುಖ್ಯಸ್ಥ ಯಾರು? ಜಿಲ್ಲಾಧಿಕಾರಿ. ಆರನೇದಾಗಿ, CAT ವಿಸ್ತರಿಸಿ. ಇದು ಇಂಗ್ಲೀಷ್ನಲ್ಲಿ ಕ್ಯಾಟ್ ಅಂತ ಆಗುತ್ತೆ, ಬೆಕ್ಕು ಅಲ್ಲ ಇಲ್ಲಿ. ಕ್ಯಾಟ್ ಅಂತಂದರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್, ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ. ಆಡಳಿತಗಾರರಿಗೆ ಸಂಬಂಧಿಸಿದಂತಹ ನ್ಯಾಯ ಬಗೆಹರಿಸುವ ನಿಟ್ಟಿನಲ್ಲಿ ಈ ಮಂಡಳಿಗಳು ಸ್ಥಾಪನೆ ಆಗ್ಯಾವ, ನ್ಯಾಯ ತೀರ್ಪು ನೀಡುವುದಕ್ಕಾಗಿ. ಏಳನೇದಾಗಿ, KAT ವಿಸ್ತರಿಸಿ. ಇದು ಕೂಡ ಕ್ಯಾಟ್ ಅಂತಲೇ ಆಗುತ್ತೆ, ಆದರೆ ಇದು ರಾಜ್ಯಕ್ಕೆ ಸಂಬಂಧಪಟ್ಟದ್ದು. ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್, ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ. ನೀವು ಇಲ್ಲಿ SAT ಅಂತ ಹಾಕ್ಕೊಂಡ್ರೆ ಸ್ಟೇಟ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಂತ ಆಗುತ್ತೆ, ಯಾವುದಾದ್ರೂ ಸ್ಟೇಟಿಗೆ ಸಂಬಂಧಪಟ್ಟದ್ದು ಅಂತಂದಾಗ. ಇಲ್ಲಿ ನಾವು ಕರ್ನಾಟಕದ ಹೇಳಿರೋದ್ರಿಂದ ಕೆ ಅಂತ ಹಾಕೊಳ್ಳಾಗಿದೆ. ಎಂಟನೇದಾಗಿ, UPSC ವಿಸ್ತರಿಸಿ. ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಕೇಂದ್ರ ಲೋಕಸೇವಾ ಆಯೋಗ. IAS, IPS ಪರೀಕ್ಷೆಗಳನ್ನು ನಡೆಸುವಂಥ ಒಂದು ಕೇಂದ್ರ ಮಟ್ಟದಲ್ಲಿರುವಂಥ ಒಂದು ಸಂಸ್ಥೆ UPSC. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸುವಂಥ ಒಂದು ಸಂಸ್ಥೆ UPSC, Union Public Service Commission, ಕನ್ನಡದಲ್ಲಿ ಕೇಂದ್ರ ಲೋಕಸೇವಾ ಆಯೋಗ. ಒಂಬತ್ತನೇದಾಗಿ KPSC. ಅದೇ ರಾಜ್ಯಕ್ಕೆ ತಗೊಳ್ಳೋದಾದರೆ KPSC ವಿಸ್ತರಿಸಿ. ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್. ರಾಜ್ಯ ಮಟ್ಟದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸುವಂಥ ಸಂಸ್ಥೆ KPSC, Karnataka ಲೋಕಸೇವಾ ಆಯೋಗ. 10ನೇದಾಗಿ JPSC ವಿಸ್ತರಿಸಿ. ಜಾಯಿಂಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಜಂಟಿ ಲೋಕಸೇವಾ ಆಯೋಗ. ಎಲ್ಲವೂ ಸೇಮ್ ಇರ್ತವೆ. ಇಲ್ಲಿ ಜೆ ಒಂದು ಹಾಕಿಬಿಟ್ರೆ ಜಂಟಿ ಲೋಕಸೇವಾ ಆಯೋಗ. 11ನೇದಾಗಿ IAS ವಿಸ್ತರಿಸಿ. ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಭಾರತೀಯ ಆಡಳಿತ ಸೇವೆ. ಇಲ್ಲಿ ಆಯೋಗ ಅಂತ ಹಾಕ್ಯಾರ, ಅದು ತಪ್ಪು. IAS ಅಂದರೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಷ್ಟೇ ತಗೊಳ್ರಿ. ಕೆಲವೊಮ್ಮೆ ಪ್ರಿಂಟುಗಳು ತಪ್ಪಾಗಿರ್ತವು. ಹಾಗಾಗಿ IAS ಅಂತಂದರೆ ಭಾರತೀಯ ಆಡಳಿತ ಸೇವೆ. 12ನೇದು IPS ವಿಸ್ತರಿಸಿ. ಇಂಡಿಯನ್ ಪೊಲೀಸ್ ಸರ್ವಿಸ್, ಭಾರತೀಯ ಪೊಲೀಸ್ ಸೇವೆ. 13ನೇದು KAS ವಿಸ್ತರಿಸಿ. ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್. ರಾಜ್ಯ ಮಟ್ಟದಲ್ಲಿ KAS ಆದರೆ ರಾಷ್ಟ್ರ ಮಟ್ಟದಲ್ಲಿ IAS. I ಅಂದರೆ ಇಂಡಿಯನ್, K ಅಂದರೆ ಕರ್ನಾಟಕ. ಯಾಕಂದರೆ ನಮ್ಮ ದೇಶದಲ್ಲಿ ಎರಡು ರೀತಿಯ ಸರ್ಕಾರಗಳಿದಾವೆ. ಒಂದು ಕೇಂದ್ರ ಸರ್ಕಾರ, ಒಂದು ರಾಜ್ಯ ಸರ್ಕಾರ. ಇಡೀ ರಾಷ್ಟ್ರಕ್ಕೆ ಕೆಲವು ಹುದ್ದೆಗಳು, ಅದೇ ರೀತಿ ಆಯಾ ರಾಜ್ಯಗಳಿಗೆ ಸಂಬಂಧಿಸಿದಾಗೆ ಕೆಲವು ಹುದ್ದೆಗಳು ಇರೋದ್ರಿಂದ ಈ ರೀತಿಯಾಗಿ ಮಾಡಲಾಗಿದೆ. 14ನೇದಾಗಿ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಹಾಗೂ ಸದಸ್ಯರನ್ನು ಯಾರು ನೇಮಕ ಮಾಡುತ್ತಾರೆ? ಪ್ರಧಾನಮಂತ್ರಿಗಳನ್ನೊಳಗೊಂಡ ಸಚಿವ ಸಂಪುಟದ ಸಲಹೆ ಮೇರೆಗೆ ರಾಷ್ಟ್ರಪತಿ ನೇಮಿಸುತ್ತಾರೆ. 15ನೇದು ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಹಾಗೂ ಸದಸ್ಯರನ್ನು ಯಾರು ನೇಮಿಸುತ್ತಾರೆ? ಮುಖ್ಯಮಂತ್ರಿಯನ್ನೊಳಗೊಂಡ ಮಂತ್ರಿಮಂಡಲದ ಸಲಹೆ ಮೇರೆಗೆ ರಾಜ್ಯಪಾಲರು ನೇಮಿಸುತ್ತಾರೆ. ಇವೆಲ್ಲ ಭಾಳ ಇಂಪಾರ್ಟೆಂಟ್, ನಿಮಗೆ ಮುಂದೆ ಕಾಂಪಿಟೇಷನ್ ಎಕ್ಸಾಮ್ಗೂ ಕೂಡ ಇವು ಉಪಯೋಗ ಆಗ್ತಿರ್ತಾವೆ. 16ನೇದಾಗಿ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ನಿವೃತ್ತಿ ವಯಸ್ಸು ಎಷ್ಟು? 6 ವರ್ಷ ಅಥವಾ 65 ವಯಸ್ಸಾದ ಮೇಲೆ ನಿವೃತ್ತಿ ಹೊಂದುತ್ತಾರೆ. 6 ವರ್ಷ ಆಗಿರ್ಬೋದು ಅಥವಾ ವಯಸ್ಸು 65 ಆಗಿರ್ಬೋದು. ಇದರಲ್ಲಿ ಯಾವುದು ಮೊದಲು ಬರುತ್ತೋ ಅದು ಕನ್ಸಿಡರ್ ಆಗುತ್ತೆ.
17ನೇದು, ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರ ನಿವೃತ್ತಿಯ ವಯಸ್ಸು ಎಷ್ಟು? 6 ವರ್ಷ ಅಥವಾ 62 ವಯಸ್ಸು. ಇವು ಎರಡರಲ್ಲಿ ಯಾವುದಾದ್ರೂ ಮೊದಲು ಬಂದರೂ ಅದು ಕನ್ಸಿಡರ್ ಆಗುತ್ತೆ. 18ನೇದು, ರಾಜ್ಯ ಸೇವೆಗೆ ಒಂದು ಉದಾಹರಣೆ ಕೊಡಿ. KAS, Karnataka ಆಡಳಿತ ಸೇವೆ. 19ನೇದು, ಯಾವ ವಿಧಿಯು ಅಖಿಲ ಭಾರತ ಸೇವೆಗೆ ಅವಕಾಶ ಕಲ್ಪಿಸಿದೆ? ಸಂವಿಧಾನದ 312ನೇ ವಿಧಿಯಲ್ಲಿ ಇದು ಅವಕಾಶ ನೀಡಿದೆ ಅಂತ ಹೇಳ್ಬೋದು. ಒಟ್ಟು ನಾಗರಿಕ ಸೇವಾ ವರ್ಗಕ್ಕೆ ಸಂಬಂಧಿಸಿದಂಥ ವಿಧಿ ಯಾವುದು ಅಂದರೆ 312. 20ನೇದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಎಲ್ಲಿದೆ? ಮಸ್ಸೂರಿಯಲ್ಲಿದೆ. 21, ಸರ್ದಾರ್ ವಲ್ಲಭಾಯ್ ಪಟೇಲ್ ಅಕಾಡೆಮಿ ಎಲ್ಲಿದೆ? ಹೈದರಾಬಾದಿನಲ್ಲಿದೆ. 22, ಕೇಂದ್ರ ಸೇವೆಗೆ ಒಂದು ಉದಾಹರಣೆ ಕೊಡಿ. ಭಾರತೀಯ ರೈಲ್ವೆ ಸೇವೆ, IRS ಅಂತಲೂ ಆಗುತ್ತೆ ಲಾಂಗ್ ಫಾರ್ಮು, ಭಾರತೀಯ ರೈಲ್ವೆ ಸೇವೆ. 24, ಜಿಲ್ಲಾ ಆಡಳಿತ ಎಂದರೇನು? ಜಿಲ್ಲಾ ಆಡಳಿತ ರಾಜ್ಯದ ಆಡಳಿತದ ಮೂಲ ಘಟಕವೇ ಜಿಲ್ಲಾ ಆಡಳಿತ. ಒಂದು ಅಂಕಕ್ಕೂ ಸರಿಯಾಗುತ್ತೆ, ಎರಡು ಅಂಕಕ್ಕೂ ಬರಿಬೋದು. ರಾಜ್ಯದ ಆಡಳಿತದ ಮೂಲ ಘಟಕವೇ ಜಿಲ್ಲಾಡಳಿತ. ಇದು ಜಿಲ್ಲೆಯೊಳಗಿನ ಸಾರ್ವಜನಿಕ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತದೆ ಅಥವಾ ನೋಡಿಕೊಳ್ಳುತ್ತಾರೆ. ಯಾರು? ಜಿಲ್ಲಾಧಿಕಾರಿ. 24ನೇದು, ಕರ್ನಾಟಕ ಲೋಕಸೇವಾ ಆಯೋಗದ ಈಗಿನ ಅಧ್ಯಕ್ಷರು ಯಾರು? ಕರ್ನಾಟಕ ಲೋಕಸೇವಾ ಆಯೋಗದ ಈಗಿನ ಅಧ್ಯಕ್ಷರು ಯಾರು? ಇದು ಶ್ಯಾಮ್ ಭಟ್ ಅಂತೈತಿ. ಈ ಸದ್ಯಕ್ಕೆ ಇದು ಹಳೇದಿದು. ಈ ಸದ್ಯ ಪ್ರಸ್ತುತ ಯಾರದಾರ ಅನ್ನೋದನ್ನು ನೀವು ಬರಿಬೇಕಾಗತ್ತೆ. 27ನೇದು, ಸರ್ಕಾರದ ನಾಲ್ಕನೇ ಅಂಗ ಯಾವುದು? ಸರ್ಕಾರದ ನಾಲ್ಕನೇ ಅಂಗ ಆಡಳಿತ ಅಂಗ ಅಂತಲೂ ಹೇಳ್ತಾರೆ. ಕೆಲವರು ನಾಗರಿಕ ಸೇವಾ ವರ್ಗ, ಆಡಳಿತ ವರ್ಗ ಅಂತಲೂ ಹೇಳಾಗುತ್ತೆ, ಎಲ್ಲ ಒಂದೇ. 26ನೇದು, ಶಾಶ್ವತ ಕಾರ್ಯಾಂಗ ಎಂದು ಯಾವುದನ್ನು ಕರೆಯುತ್ತಾರೆ? ಇಲ್ಲಿ ಅಂಕಿಗಳು ತಪ್ಪಾಗ್ಯಾವ, ಅದನ್ನೇನು ತಲೆಗೆಡ್ಸ್ಕೊಬೇಡ್ರಿ, ಸೀರಿಯಲಾಗಿ ನೀವು ಮಾಡಿಕೊಡ್ರಿ. ಶಾಶ್ವತ ಕಾರ್ಯಾಂಗ ಎಂದು ಯಾವುದನ್ನು ಕರೆಯುತ್ತಾರೆ? ನಾಗರಿಕ ಸೇವಾ ವರ್ಗಕ್ಕೆ ಶಾಶ್ವತ ಕಾರ್ಯಾಂಗ ಎಂದು ಕರೀತಾರೆ. ಯಾಕಂದ್ರೆ ಅವರು ಒಂದು ಸರಿ ನೌಕರಿಗೆ ಸೇರಿದ್ರ ಮೇಲೆ ನಿವೃತ್ತಿ ಆಗುವವರೆಗೂ ಆ ಹುದ್ದೆಯಲ್ಲಿ ಅವರು ಮುಂದುವರಿತಾರೆ. 27ನೇದು, ಅಖಿಲ ಭಾರತ ಸೇವೆಗೆ ಒಂದು ಉದಾಹರಣೆ ಕೊಡಿ. ಭಾರತೀಯ ಆಡಳಿತ ಸೇವೆ ಅಂದರೆ IAS, Indian Administrative Service.
28ನೇದು, ಹೊಸ ಅಖಿಲ ಭಾರತ ಸೇವೆಗಳ ರಚನೆ ಮಾಡಿಕೊಳ್ಳುವ ಅಧಿಕಾರ ಯಾರಿಗಿದೆ? ಪಾರ್ಲಿಮೆಂಟ್ ಸದಸ್ಯರಿಗೆ ಇದೆ. 29, ರಾಜ್ಯ ಸಚಿವಾಲಯದ ಮುಖ್ಯಸ್ಥರು ಯಾರು? ಮುಖ್ಯ ಕಾರ್ಯದರ್ಶಿ. ಕರ್ನಾಟಕದ ಈಗಿನ ಮುಖ್ಯ ಕಾರ್ಯದರ್ಶಿ ಯಾರು? ಸುಭಾಷ್ ಚಂದ್ರ ಕುಂಬಿಯಾ. ಇದು ಹಳೆಯದು. ಪಿ ರವಿಕುಮಾರ್ 2021ರಲ್ಲಿ ಆಯ್ಕೆಯಾದಂಥ ವ್ಯಕ್ತಿ. 2 ಅಂಕದ ಪ್ರಶ್ನೆಗಳು. ಆಡಳಿತ ಸೇವೆ ಎಂದರೇನು? ದೇಶದ ದಿನನಿತ್ಯದ ಆಡಳಿತವನ್ನು ನಡೆಸಿಕೊಂಡು ಹೋಗುವ ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗುವಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಭಾಗವಹಿಸುವ ಎಲ್ಲ ಸರ್ಕಾರಿ ನೌಕರರು ಮಾಡುವ ಕಾರ್ಯವೇ ಆಡಳಿತ ಸೇವೆ. ಇದು 2 ಅಂಕಕ್ಕೆ ಸಂಬಂಧಪಟ್ಟಿರೋದ್ರಿಂದ ದೀರ್ಘವಾಗಿ ಕೊಟ್ಟಾರೆ. ನೀವು ಇದನ್ನೇ ಶಾರ್ಟ್ ಮಾಡಿ ಬರಿಬೋದು. ಏನು? ದೇಶದ ದಿನನಿತ್ಯದ ಆಡಳಿತವನ್ನು ನಡೆಸಿಕೊಂಡು ಹೋಗುವ ಕೆಲಸವೇ ಆಡಳಿತ ಸೇವೆ ಅಂದರೂ ನಡೀತದೆ. ಎರಡನೇದು, ಆಡಳಿತ ಸೇವೆಯ ವರ್ಗೀಕರಣ ಮಾಡಿ. ಇಲ್ಲಿ ಆಡಳಿತ ಸೇವೆ ಅಂದರೂ ಒಂದೇ, ನಾಗರಿಕ ಸೇವೆ ವರ್ಗೀಕರಣ ಅಂದರೂ ಒಂದೇ. ನೀವು ಎರಡು ರೀತಿ ಒಂದೇ ಅಂದ್ಕೊಳ್ರಿ, ಆಡಳಿತ ಸೇವೆ, ನಾಗರಿಕ ಸೇವೆ, ಅಖಿಲ ಭಾರತ ಸೇವೆ, ಕೇಂದ್ರ ಸೇವೆ ಮತ್ತು ರಾಜ್ಯ ಸೇವೆ. ಮೂರನೇದು, ಆಡಳಿತ ಸೇವೆಯ ತಾಟಸ್ಥ್ಯ ಎಂದರೇನು? ಕೆಲವೊಮ್ಮೆ ಇದನ್ನು ರಾಜಕೀಯ ತಾಟಸ್ಥ್ಯ ಅಂದರೇನು ಅಂತಲೂ ಕರೀತಾರೆ. ನಾಗರಿಕ ಸೇವಾ ವರ್ಗದ ಒಂದು ಲಕ್ಷಣ. ನಾಗರಿಕ ಸಿಬ್ಬಂದಿಯು ರಾಜಕೀಯ ಚಟುವಟಿಕೆಗಳಿಂದ ಆದಷ್ಟು ದೂರವಿರಬೇಕು. ಚುನಾವಣೆಗಳ ಸಂದರ್ಭದಲ್ಲಿ ಯಾವುದೇ ಪಕ್ಷ ಅಥವಾ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡುವುದಾಗಲಿ ಅಥವಾ ದೇಣಿಗೆ ನೀಡುವುದಾಗಲಿ ಮಾಡಬಾರದು. ಇದನ್ನೇ ಆಡಳಿತ ಅಥವಾ ರಾಜಕೀಯ ತಾಟಸ್ಥ್ಯತೆ ಎನ್ನುತ್ತಾರೆ. ಆಡಳಿತ ಸೇವೆಯ ಅನಾಮಕತ್ವ ಅಂದರೇನು? ಅನಾಮಕತ್ವ, ಅನಾಮಧೇಯ ಅಂತಲೂ ಹೇಳ್ತಾರೆ. ನಾಗರಿಕ ಸಿಬ್ಬಂದಿಗಳು ತೆರೆಮರೆಯಲ್ಲಿ ಎಲೆಮರೆಕಾಯಿಯಂತೆ ಕಾರ್ಯನಿರ್ವಹಿಸಬೇಕು. ಯಾವುದೇ ಹೊಗಳಿಕೆ ಅಥವಾ ತೆಗಳಿಕೆ, ಯಶಸ್ಸು ಅಥವಾ ಅಪಯಶಸ್ಸು, ಕೀರ್ತಿ ಅಥವಾ ಅಪಕೀರ್ತಿಗಳಿಗೆ ಮಹತ್ವ ಕೊಡದೆ ತಮ್ಮ ತಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಇದನ್ನೇ ಅನಾಮಕತ್ವ ಅಥವಾ ಅನಾಮಧೇಯ ಎನ್ನುತ್ತಾರೆ. ಐದನೇದು, ಹರ್ಮನ್ ಪೈನರ್ ಅವರ ವ್ಯಾಖ್ಯೆಯನ್ನು ತಿಳಿಸಿ. ಶಾಶ್ವತವಾಗಿ ಸೇವೆಯಲ್ಲಿರುವ, ವೇತನ ಪಡೆಯುತ್ತಿರುವ, ಶಾಶ್ವತವಾಗಿ ಸೇವೆಯಲ್ಲಿರುವ, ವೇತನ ಪಡೆಯುತ್ತಿರುವ, ಕಾರ್ಯಕೌಶಲ್ಯವನ್ನು ಹೊಂದಿರುವ ವೃತ್ತಿನಿರತ ಉದ್ಯೋಗಿಗಳ ಸಮೂಹವೇ ನಾಗರಿಕ ಸೇವಾ ವರ್ಗ. ಆರನೇದು, ಸರ್ಕಾರದ ಮೂರು ಇಲಾಖೆಗಳನ್ನು ತಿಳಿಸಿ. ರೈಲ್ವೆ ಇಲಾಖೆ, ಗೃಹ ಇಲಾಖೆ, ಶಿಕ್ಷಣ ಇಲಾಖೆ, ಇನ್ನೂ ಹಲವಾರು, ಆರೋಗ್ಯ ಇಲಾಖೆ, ನೀರಾವರಿ ಇಲಾಖೆ, ಕಂದಾಯ ಇಲಾಖೆ, ಸಾಕಷ್ಟು ವಿಷಯಗಳು ಸರ್ಕಾರಿ ಇಲಾಖೆಗೆ ಸಂಬಂಧಪಟ್ಟಿರೋದು ಇವೆಲ್ಲವೂ ಕೂಡ.
ಸೊ ಇವೆರಡು ಅಂಕಕ್ಕೆ ಕೇಳಿದಾಗ ನೀವು ನೋಡಿಕೊಂಡು ಬರಿಬೇಕಾಗತ್ತೆ. ಏಳನೇದಾಗಿ, ಅಧಿಕಾರಿ ಶ್ರೇಣಿ ಪದ್ಧತಿ ಎಂದರೇನು? ನಾಗರಿಕ ಸೇವೆಗಳಲ್ಲಿ ಅನೇಕ ಮೇಲಧಿಕಾರಿಗಳು, ಅಧೀನ ಅಧಿಕಾರಿಗಳು ಇರುತ್ತಾರೆ. ಮೇಲಧಿಕಾರಿಗಳು ಆದೇಶಗಳನ್ನು ನೀಡುತ್ತಾರೆ. ಅವುಗಳನ್ನು ಪಾಲಿಸುವಂತೆ ಅಧೀನ ಅಧಿಕಾರಿಗಳ ಕರ್ತವ್ಯವಾಗಿರುತ್ತದೆ. ಇದನ್ನೇ ಅಧಿಕಾರ ಶ್ರೇಣಿ ಪದ್ಧತಿ ಎನ್ನುತ್ತಾರೆ. ಅಂದ್ರೆ ಅಧಿಕಾರ, ಮೇಲಧಿಕಾರಿ, ಕೆಳಾಧಿಕಾರಿ, ಹಂತ ಹಂತವಾಗಿ ABCD ಅಂತ ಬರೋದರಿಂದ ದರ್ಜೆ 1, ದರ್ಜೆ 2, ದರ್ಜೆ 3, ದರ್ಜೆ 4, ಈ ರೀತಿ ಮೇಲಿನವರು ಆದೇಶ ಕೊಡ್ತಾರೆ, ಕೆಳಗಿನವರು ಆದೇಶ ಪಾಲನೆ ಮಾಡೋದು. ಇದಕ್ಕೆ ಅಧಿಕಾರ ಶ್ರೇಣಿ ಪದ್ಧತಿ ಎಂದು ಕರೆಯುತ್ತಾರೆ. ಮುಂದಿನ ವಿಡಿಯೋದಲ್ಲಿ 5 ಮತ್ತು 10 ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ವಿದ್ಯಾರ್ಥಿಗಳು ದಯವಿಟ್ಟು ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.